ಶಾಂತಾನಂದ ಸ್ವರೂಪಾಯ ಶಿಷ್ಯಾನಂದ ಪ್ರದಾಯಿಣೆ ಶ್ರೀ ಚನ್ನ ಸಿದ್ಧರಾಮಾಯ ಶಿವಾಯ ಗುರುವೇ ನಮಃ. ಪ್ರಪ್ರಥಮದಲ್ಲಿ ಎನ್ನ ಆರಾಧ್ಯ ಗುರುಗಳಾದಂತಹ ಶ್ರೀಶೈಲ ಜಗದ್ಗುರು ಮಹಾಸನ್ನಿಧಿಯವರ ಪರಮ ಪವಿತ್ರ ಪಾದಗಳಿಗೆ ಎನ್ನ ಶತಕೋಟಿ ನಮನಗಳನ್ನು ತಿಳಿಸುತ್ತಾ, ಈ ಕ್ಷೇತ್ರ ಒಡೆಯರಾದಂತಹ ಭದ್ರಕಾಳಿ ಸಮೇತ ವೀರಭದ್ರೇಶ್ವರರನ್ನು ಹಾಗೂ ಸಚ್ಚಾರ್ಯ ಮಹಾಸ್ವಾಮಿಗಳ ಕರ್ತು ಗದ್ದೆಗೆ ಅಣೆಮಣಿದು ಪಾಠಶಾಲೆ ಎಲ್ಲ ಸಾಧಕರಿಗೆ ಹಾಗೂ ಬಂದಿರತಕ್ಕಂಥ ಎಲ್ಲ ತಾಯಂದರಿಗೆ, ತಂದೆಯಂದರಿಗೆ ಹಾಗೂ ಎಲ್ಲ ಮಕ್ಕಳಿಗೆ ತಮ್ಮ ಅಂತರಾತ್ಮದಲ್ಲಿ ಬೆಳತಕ್ಕಂತಹ ಪರಂ ಜ್ಯೋತಿಗೆ ಶರಣ ಶರಣಾರ್ಥಿಗಳು. ಇವತ್ತಿನ ದಿನ ಈ ಸುಂದರ ಸಂಜೆಯ ವೈದಿಕ ಸಂಸ್ಕಾರ ಶಿಬಿರದ ಸಮಾರೋಪ ಸಮಾರಂಭ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತವನ್ನು ಕೋರಿ, ಇವತ್ತಿನ ದಿನ ನಾವು ಈ ಪಾಠಶಾಲೆ ಬಂದಿನಪ್ಪ ಅಂದ್ರೆ ಇದು ನಂದು 8ನೇ ಪಾಠಶಾಲೆ. ಯಾಕಂದ್ರ ಇಡೀ ಕರ್ನಾಟಕದೊಳಗ ಇರ್ತಕ್ಕಂಥ ಎಲ್ಲಾ ಪಾಠಶಾಲೆನ ತಿರುಗಿನಿ. ಅಂದ್ರೆ ಎಲ್ಲಾ ಪಾಠಶಾಲೆಗೆ 2 ತಿಂಗಳು, 3 ತಿಂಗಳು, 1 ವರ್ಷ, 2 ವರ್ಷ ಅಭ್ಯಾಸ ಮಾಡಿ ಅಲ್ಲಿರ್ತಕ್ಕಂಥ ವೇದ ಅಧ್ಯಯನ ಮಾಡಿದೆ. ಆದ್ರೂಪ ನನಗೆ ಏನಿಸ್ತು, ಅಲ್ಲಿರ್ತಕ್ಕಂಥ ಮಂತ್ರಗಳು ಸ್ವಲ್ಪ ಸ್ವಲ್ಪ ತಪ್ಪಿವು, ಇನ್ನೊಂದು ಸ್ವರಯುಕ್ತವಾಗಿರ್ತಿಲ್ಲ. ಆ ಕಾರಣಕ್ಕೋಸ್ಕರ ಕರ್ನಾಟಕದೊಳಗೆ ಎಲ್ಲನ್ನ ಒಂದು ಸ್ವರಯುಕ್ತವಾದಂತಹ ಪಾಠಶಾಲೆ ಐತಪ್ಪ ಅಂದ್ರೆ ಯಡೂರು ಪಾಠಶಾಲೆ. ಅದಕ್ಕೋಸ್ಕರ ನಾವು ಮೊದಲಿಗೆ 2019-18ರೊಳಗ ಇಲ್ಲಿ ಶಿಬಿರಕ್ಕೆ ಬಂದಿದ್ದೆ. ಶಿಬಿರಕ್ಕೆ ಬಂದಾಗ ನಿಮಗೆ ನಾನು ಶಿಬಿರಕ್ಕೆ ಬಂದಿದ್ದಿಲ್ಲಿ ವೈದಿಕ ಸಂಸ್ಕಾರ ಕಲಿಯಕ. ಶಿಬಿರಕ್ಕೆ ಬಂದ ನಂತರ 2 ತಿಂಗಳು ಶಿಬಿರ ಕಲ್ತೋಗಿದೆ. ಅಂದ್ರೆ 2018ರೊಳಗ 19ರೊಳಗ ಶಿಬಿರ ಕಳೆದ ನಂತರ ನಮ್ಮ ಗ್ರಾಮಕ್ಕೆ ಹೋಗಿದ್ದೆ. ಅಲ್ಲಿ ನಮ್ಮ ಮನೇಲಿ ಇರ್ತಕ್ಕಂಥ ಇಲ್ಲಿ ಸಂಸ್ಕಾರ ಏನ್ ಕಲಿಸಿದ್ರಲ್ಲ ನಮಗೆ ಅಂದ್ರೆ, ಬೆಳಿಗ್ಗೆ ಎದ್ದತ್ಲೆ ತಂದೆ ತಾಯಿ ನಮಸ್ಕಾರ ಮಾಡೋದು ಪ್ರಥಮವಾಗಿ ಎದ್ದ ನಂತರ, ಯಾವುದೇ ಲಿಂಗ ಪೂಜೆ ಆಗೋವರೆಗೂ ಒಂದು ಹನಿ ನೀರು ಕುಡಿಬಾರ್ದು, ಒಂದು ತೊಟ್ಟು ಊಟ ಮಾಡಬಾರ್ದು, ಇವೆಲ್ಲ ಸಂಸ್ಕಾರ ಹೇಳಿದ್ರು. ಆ ಸಂಸ್ಕಾರ ನಾನು ಪ್ರತಿನಿತ್ಯ ನಮ್ಮ ಗ್ರಾಮದಲ್ಲಿ ಮತ್ತು ನಮ್ಮ ಮನೆಯಲ್ಲಿ ಮಾಡ್ತಾ ಹೋದಾಗ ನಮ್ಮ ತಂದೆ ತಾಯಿ ನೋಡಿ, ಒಬ್ಬ ಇಷ್ಟು ಚಂದ ನನ್ನ ಮಗ ಕಲ್ತು ಬಂದನಲ್ಲ ಅಲ್ಲಿ ಪಾಠಶಾಲೆಗ, ಅವನ್ನ ಅದೇ ಪಾಠಶಾಲೆಗೆ 3 ವರ್ಷ ಬಿಟ್ರಪ್ಪ ಹೆಂಗಾಗಬಹುದು ನನ್ನ ಮಗ ಅಂತಂದಾಗ, ಇಲ್ಲಿರ್ತಕ್ಕಂಥ ಸ್ವರಯುಕ್ತವಾದಂಥ ಮಂತ್ರಗಳು, ಸಂಸ್ಕಾರಗಳು, ವಾತಾವರಣ ನೋಡ್ರಿ. ನೀವೇ ಒಂದ್ ತಿಂಗಳು ಎದುರಿಲ್ಲ ಹೌದಲ್ಲ? ನೋಡ್ರಿ ಎಲ್ಲಾರು ಯಾವ ರೀತಿ ವಾತಾವರಣ ಐತಿ ನೋಡ್ರಿ. ಆ ಕಾರಣಕ್ಕಾಗಿ 3 ವರ್ಷ ಅಧ್ಯಯನ ಮಾಡಕ್ ಬಿಟ್ರಿ.
ನಮ್ ಪ್ರಥಮವಾಗಿ ಇಲ್ಲಿ ಬೆಳಿಗ್ಗೆ 4 ಗಂಟೆ ಎಬ್ಸಿರು. ಬಹಳ ನಮಗೆ ತೊಂದರೆ ಆಯ್ತು. ಫಸ್ಟ್ ಫಸ್ಟ್ ಬಂದಿದ್ವಿ, ಅವಾಗ ಬಹಳ ತೊಂದರೆ ಆಯ್ತು. ನಂತರ ಅದು ಹೋಗ್ತಾ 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 ಎಲ್ಲ ಕರೆಕ್ಟ್ ಆಗ್ತಾ ಹೋಯ್ತು. ಹಂಗೆ ಒಂದ್ 3 ತಿಂಗಳು 2 ತಿಂಗಳ ನಂತರ 4 ಗಂಟೆ ಎಬ್ಸಿ ಅಭ್ಯಾಸ ಆಗ್ತು. ನಮಗೆ ಒಂಥರ ಮನಸ್ಸಿಗೆ ತೊಂದರೆ ಆಯ್ತು. ಯಾಕಪ್ಪ ಅಂದ್ರೆ ಬೆಳಿಗ್ಗೆ ಎದಕ್ 4 ಗಂಟೆ ಎಬ್ಸ್ತಾರ? ಎಲ್ಲ ಹಾಸ್ಟೆಲಾಗ 8 ಗಂಟೆ 7 ಗಂಟೆ 6 ಗಂಟೆ ಎಬ್ಸ್ತಾರ. ನಮ್ಮ ಪಾಠಶಾಲೆಗೆ ಎದಕ್ 4 ಗಂಟೆ ಎಬ್ಸ್ತಾರ ಅಂದಾಗ ಅವಾಗ ಒಂದ್ ದಿವಸ ಗುರುಗಳು ಹೇಳಿದ್ರು, ಏನಪ್ಪಾ ಅಂದ್ರೆ 4 ಗಂಟೆ ನಿಮ್ಗೆ ಎದಕ್ಕೆ ಎಬ್ಸ್ತಪ್ಪ ಅಂದ್ರೆ ನಿನ್ನೆ ಇರ್ತಕ್ಕಂಥ ಪಾಠ ಇವತ್ತಿನ ದಿನ ಕಂಠಸ್ಥ ಆಗ್ಬೇಕಪ್ಪ ಅಂದ್ರೆ ಎದಕ್ಕಪ್ಪ ಅಂದ್ರೆ ಬೆಳಗಾವಿ ಮುಂಜಾನೆ ಬ್ರಾಹ್ಮಿ ಮುಹೂರ್ತ ಅದು. ಅಂದ್ರೆ ನಾವು ವಿದ್ಯಾರ್ಥಿಗಳಾದಂಥವ್ರು ಬೆಳಿಗ್ಗೆ ಏನಾದ್ರ ನಿನ್ನೆ ಇರ್ತಕ್ಕಂಥ ಪಾಠವನ್ನು ಓದಿದಾಗ ಅದೇನಾಗ್ತದೆ, ಜಲ್ದಿ ಕಂಠಸ್ಥ ಆಗಿಬಿಡ್ತದೆ, ಅಂದ್ರೆ ತಲೆಗೆ ಏರ್ತದೆ. ಆ ಕಾರಣಕ್ಕೋಸ್ಕರ ನಿಮಗೆ ಬೆಳಿಗ್ಗೆ 4 ಗಂಟೆ ಎಬ್ಬಿಸ್ತೀವಿ. ಈ ಮಂತ್ರ ಅಂತಕ್ಕಂಥದ್ದು ಬಹಳ ಸುಲಭವಾಗಿ ಬರ್ತಕ್ಕಂಥದ್ದಲ್ಲ. ವೇದ ಅಂತಕ್ಕಂಥದ್ದು ಬಹಳ ಸುಲಭವಾಗಿ ಬರ್ತಕ್ಕಂಥದ್ದಲ್ಲ. ಬರೇ ಸ್ಕೂಲ್ ಎಕ್ಸಾಮ್ ಬರೋದು, ಸ್ಕೂಲಾಗ ಓದ್ದಂಗ ಪಾಠ ಓದ್ದಂಗ ಬರ್ತಕ್ಕಂಥದ್ದಲ್ಲ. ಅಂದ್ರೆ ದಿನ ಪಾಠ ಕೇಳತ್ಲ ಅರ್ಥ ಮಾಡ್ಕೋದು, ಆದ್ರೆ ಇದು ಅರ್ಥ ಮಾಡ್ಕೊಳ್ಳೋದಂಥದ್ದಲ್ಲ, ತಿಳ್ಕೊಳ್ಳುವಂಥದ್ದು. ಅಂದ್ರೆ ಅದನ್ನ ಪಠಣ ಮಾಡಿ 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 ಅದನ್ನ ಅಳವಡಿಸ್ಕೊಂಥದ್ದು. ಅದಕ್ಕೋಸ್ಕರ ಅದನ್ನ ಅಳವಡಿಸ್ಕೋಬೇಕಪ್ಪ ಅಂದ್ರೆ ಕಂಠ ಜಲ್ದಿ ಆಗ್ಬೇಕಪ್ಪ ಅಂದ್ರೆ 4 ಗಂಟೆ ನಿಮ್ಗೆ ಎಬ್ಬಿಸ್ತೀವಿ ಅಂತಂದ್ರು. ಅವಾಗ ಗೊತ್ತಾಗ್ತದೆ ನಮಗೆ 4 ಗಂಟೆ ಎದಕ್ಕೆ ಎಬ್ಬಿಸ್ತಾರೆ ಮಾಡಿದಾಗ. ಎದಕ್ ಪ್ರಾರ್ಥನೆ ಮಾಡ್ತಾರಪ್ಪ ಅಂದ್ರೆ ಪಾರಾಯಣ ಮಾಡ್ತಾರ, ಪ್ರಾರ್ಥನೆ ಮಾಡ್ತಾರೆ. ನೀವು ಎದಕ್ ಪ್ರಾರ್ಥನೆ ಮಾಡ್ತಾರ ಅಂತಾರ. ಪ್ರಾರ್ಥನೆ ಎದಕ್ ಮಾಡ್ತಾರಪ್ಪ ಅಂದ್ರೆ ಒಂದ್ 2 ನಿಮಿಷ ಸುಮ್ಮನೆ ಕುಂದಿರ್ತೀರಿ, 2 ನಿಮಿಷ ಮಂತ್ರವನ್ನು ಪಠನೆ ಮಾಡ್ತಾರೆ. ಸಾಯಂಕಾಲ ಗುರುಗಳು ಇಲ್ಲಿ ಕುಂತಿರ್ತಾರೆ, ನೀವು ಎಲ್ಲರೂ ಶಕ್ತಿ ಸ್ತುತಿ ಶಿವಸ್ತುತಿ ಹೇಳ್ತಿರ್ತೀವಿ. ಎದಕ್ಕೆ ಹೇಳ್ತಿರ್ತೀಪ್ಪ ಅಂತಂದ್ರೆ ಆ ಹೇಳಿದ ನಂತರ ನಮ್ಮ ಮನಸ್ಸು ಶುದ್ಧವಾಗ್ತದೆ. ಶುದ್ಧ ಅಂದ್ರೆ ಪಾವನ ಆಗ್ತೀವಿ ಎಲ್ಲ. ಆ ಶಿವಸ್ತುತಿ ಶಕ್ತಿ ಪರಮಾತ್ಮನ ಸ್ವರೂಪವಾದಂಥದ್ದು. ಆ ಕಾರಣಕ್ಕೋಸ್ಕರ ಅವ್ರನ್ನ ಪಠನೆ ಮಾಡಿದಾಗ ನಮ್ಮಲ್ಲಿ ಇರ್ತಕ್ಕಂಥ ಕಲುಷಿತವಾದಂಥ ಪ್ರತಿನಿತ್ಯ ನಾವು ಏನ್ ಮಾಡಿರ್ತೀವ ತಪ್ಪುಗಳು, ಎಲ್ಲಾ ತಪ್ಪುಗಳು ನಿವಾರಣೆ ಆಗ್ಬೇಕಪ್ಪ, ಎಲ್ಲಾ ತಪ್ಪು ಕಳಿಬೇಕಪ್ಪ ಅಂದಾಗ ಆ ಶಿವಸ್ತುತಿ ಶಕ್ತಿ ಸ್ತುತಿ ಹೇಳಿದಾಗ ಮಾತ್ರ ನಮಗೆ ಏನಾಗ್ತದೆ, ಆ ಮನಸ್ಸಿನಲ್ಲಿ ಇರ್ತಕ್ಕಂಥ ಎಲ್ಲಾ ಕಲ್ಮಶಗಳು ನಿವಾರಣೆ ಆಗ್ತವೆ. ಅದಕ್ಕೋಸ್ಕರ ಆ ಶಿವಸ್ತುತಿ ಶಕ್ತಿ ಸ್ತುತಿ ಹೇಳ್ತಾರಂತ ನಮ್ಮ ಗುರುಗಳು ಅವಾಗ ಹೇಳಿದ್ರು. ಹಾಗಾಗಿ ನಮ್ಗೆ ಅವಾಗ ಅರ್ಥ ಆಯ್ತು, ಹೌದಕ್ಕೂ ಹೌದಾ, ಇದಕ್ಕೋಸ್ಕರ ನಾವು ಶಕ್ತಿ ಸ್ತುತಿ ಶಿವಸ್ತುತಿ ಹೇಳ್ತೀವಿ ಅಂತ. ಅದಕ್ಕೋಸ್ಕರ ನಾವು ಇಲ್ಲಿ ಬಂದಿರ್ತ ಇವಾಗ ಈ 3 ವರ್ಷ ನಿಂತು ಕಲ್ತೋದಿಪ್ಪ ಅಂದ್ರೆ ಅದು ನಮ್ಮ ಗುರುಗಳ ಆಶೀರ್ವಾದ. ಯಪ್ಪ ಅವ್ರು ತುಂಬಿರ್ತಕ್ಕಂಥ ಧೈರ್ಯ. ಇಲ್ಲಿ ಹಲವಾರು ಪಾಠಶಾಲೆ ತಿರುಗಿ ಬಂದ್ರೆ ನನಗೆ ಎಲ್ಲಿ ಎದಕ್ಕೆ ಇಷ್ಟು ತೃಪ್ತಿ ಆಯ್ತದಪ್ಪ ಅಂದ್ರೆ, ಒಂದನೇ ವರ್ಷ ನಾನು ಕಲ್ತು ಊರಿಗೆ ಹೋದಾಗ ಬರೇ ಗಣಪತಿ ಪೂಜೆ ಅಭಿಷೇಕ ಮಂತ್ರ ನಮಗೆ ಪಾಠ ಆಗಿತ್ತು ಅವಾಗ ಸ್ವರಯುಕ್ತವಾಗಿ. ಆದ ನಂತರ ಒಂದನೇ ವರ್ಷ ನಮ್ದು ಊರಿಗೆ ಹೋದಾಗ ಅಲ್ಲಿ ಮಂತ್ರವನ್ನು ಹೇಳಿದ್ವಿ. ಮಂತ್ರ ಹೇಳಿದ ನಂತರ ಅಲ್ಲಿರ್ತಕ್ಕಂಥ ಜನ, ಬಾಬಾ ಏನು ಸ್ವಾಮಿ ಹುಡುಗ ಭಾರಿ ಚಂದ ಹೇಳ್ತಾನೆ ಮಂತ್ರ, ಸ್ವರಯುಕ್ತವಾಗಿ ಹೇಳ್ತಾನೆ, ಎಲ್ಲಿ ಕಲ್ತಿಪ್ಪ ಅಂತ ನಮಗೆ ಭಾಳ ಇಂಟ್ರೆಸ್ಟ್ ಬಂತು. ನಮ್ಮ ತಂದೆ ತಾಯಿಗೆ ಸ್ವಲ್ಪ ಗೌರವ, ಏ ನಿಮ್ ಮಗ ಭಾರಿ ಚಲೋ ಕಲ್ತಾನಪ್ಪ ಎಡ್ರು ಪಾಠಶಾಲಾಗ. ಅದಕ್ಕೋಸ್ಕರ ಏನೇ ಆಗ್ಲಿ 3 ವರ್ಷ ನಿಂತು ಕಲ್ತು ಹೋಗ್ಬೇಕಪ್ಪ ಅಂತ ನಿರ್ಧಾರ ಮಾಡಿ 3 ವರ್ಷ ಕಲ್ತಿದೀವಿ. ಅದ್ ಕಲ್ತಿರೋ ಕಾರಣ ಏನಪ್ಪಾ ಅಂದ್ರೆ ನಮ್ ಗುರುಗಳ ಆಶೀರ್ವಾದ. ಆ ಕಾರಣಕ್ಕೋಸ್ಕರ ಇವತ್ತಿನ ದಿನ ಎಲ್ಲಿ ಕೂಡ ಇಂಥ ಪಾಠಶಾಲೆ ಸಿಗೋದಿಲ್ಲ ಕರ್ನಾಟಕದಾಗ. ಎಲ್ಲಿ ಸಿಗ್ತದಪ್ಪ ಅಂದ್ರೆ ಯಡೂರು ಪಾಠಶಾಲೆ ಮಾತ್ರ. ಆ ಕಾರಣಕ್ಕೋಸ್ಕರ ಎಲ್ಲರೂ ಬಂದಿರ್ತಕ್ಕಂಥ ಎಲ್ಲರೂ ಒಂದು ತಿಂಗಳು ಶಿಬಿರ ಕಲ್ತಿರಿ, ಇದನ್ನ ಮುಂದೆ ಅಳವಡಿಸ್ಕೋಬೇಕಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಜಗದ್ಗುರು ಮಹಾಶಯರ ಪದಕ್ಕೆ ಅರ್ಪಣೆ ಮಾಡಿ ಇಲ್ಲಿಗೆ ಮಾತು ಮುಗಿಸ್ತೀನಿ. ಓಂ ಶಾಂತಿ ಶಾಂತಿ ಶಾಂತಿ.